Audio Jungle.
ಅಂದ್ರೆ ಏನು? ಈಗ ಸಿ ಎಂ ಅವರು ನಾನು ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕು ಬೇಕು ಅಂದ್ರೆ ನಿಮ್ಗೆ ಸಾಕ್ಷಿ ಇಲ್ಲ ಅಂದ್ರೆ ಫೋಟೋ ಇನ್ನೊಂದ್ಸತಿ ಕಳಿಸ್ಕೊಡ್ತೇನೆ. ನಾನು ಟ್ವೀಟ್ ಮಾಡಿದ್ದೇನೆ, ತಮ್ಮ ತಾವು ಎಲ್ಲ ಪತ್ರಿಕೆಗಳಲ್ಲಿ ಫೋಟೋ ಕ್ಯಾರಿ ಮಾಡಿದ್ದೀರಿ. ಬೇಕಾದ್ರೆ ಕಟ್ ಅಂಡ್ ಪೇಸ್ಟ್ ಮಾಡಿ ನಿಮ್ಗೆ ಕಳಿಸ್ಕೊಡ್ತೇನೆ. ನಾನು ಇನ್ನೇನ್ ಮಾಡ್ಲಿಕ್ಕೆ ಸಾಧ್ಯ? ನಾವು ಭೇಟಿ ಮಾಡಿದ್ದು ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕು ಬೆಳಿಗ್ಗೆ ಹತ್ ಹನ್ನೊಂದು ಗಂಟೆಗೆ. ಡಿಸೆಂಬರ್ ಇಪ್ಪತ್ತನೇ ತಾರೀಕು ಗೃಹ ಸಚಿವರನ್ನ ಭೇಟಿ ಮಾಡಿದ್ದೇವೆ. ಜಾನ್ವರಿ ಹತ್ತೊಂಬತ್ತನೇ ತಾರೀಕು ಮತ್ತೆ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿದ್ದೇವೆ. ನಾನು ಬಹುಶಃ ಅಕ್ಟೋಬರ್ ಇಪ್ಪತ್ತೈದನೇ ತಾರೀಕು ನಾನು ಮಾನ್ಯ ಕೇಂದ್ರ ಹಣಕಾಸು ಸಚಿವರನ್ನ ಭೇಟಿ ಮಾಡಿದ್ದೇನೆ. ಏನ್ ಮಾಡಬೇಕು ಒತ್ತಡ ಮಾಡೋದಿಕ್ಕೆ? ಆರು ತಿಂಗಳು. ಈಗ ನಾನು ಹೋದ್ವಾರ ಪ್ರೆಸ್ ಮೀಟ್ ಮಾಡಿದಾಗ ತಮ್ಗೆ ಹೇಳ್ದೆ, ನಾವು ಮೆಮೊರಾಂಡಮ್ ಕೊಟ್ಟ ಒಂದು ವಾರದೊಳಗಡೆ ಸೆಂಟ್ರಲ್ ಟೀಮ್ ಅನ್ನ ಕಳಿಸ್ಕೊಡ್ಬೇಕು. ಸೆಂಟ್ರಲ್ ಟೀಮ್ನವರು ಹತ್ತು ದಿನದಲ್ಲಿ ವರದಿ ಕೊಡಬೇಕು. ಅವರು ವರದಿ ಕೊಟ್ಟ ಒಂದು ತಿಂಗಳ ಒಳಗಡೆ ಬರಿ ಪರಿಹಾರ ಬಿಡುಗಡೆ ಆಗ್ಬೇಕು ಅಂತ. ನಾವು ಮೆಮೊರಾಂಡಮ್ ಕೊಟ್ಟಿದ್ದು ಇಪ್ಪತ್ತೆರಡನೇ ತಾರೀಕು ಸೆಪ್ಟೆಂಬರ್. ಅದರ ಪ್ರಕಾರವಾಗಿ ಅಕ್ಟೋಬರ್ ನಾಲ್ಕನೇ ತಾರೀಕಿಗೆ ಸೆಂಟ್ರಲ್ ಟೀಮ್ ಬಂತು, ಒಂಬತ್ತನೇ ತಾರೀಕು ವಾಪಸ್ ಹೋದ್ರು. ಅಕ್ಟೋಬರ್ನಲ್ಲಿ ಅವರು ವರದಿಯನ್ನ ಸಲ್ಲಿಸಿದ್ರು. ಅಕ್ಟೋಬರ್ ಇಪ್ಪತ್ತನೇ ತಾರೀಕಿಗೆ ಸೆಂಟ್ರಲ್ ಟೀಮ್ ವರದಿ ಸಲ್ಲಿಸಿದ್ರು. ನಮಗೆ ಮ್ಯಾಕ್ಸಿಮಮ್ ಅಂದ್ರೆ ನವೆಂಬರ್ ಇಪ್ಪತ್ತನೇ ತಾರೀಕು ಒಳಗಡೆ ಪರಿಹಾರ ಬರಬೇಕಾಗಿತ್ತು. ಅಲ್ಲಿಂದ ಇಲ್ಲಿವರೆಗೆ ನಾನು ಇಷ್ಟು ಕರೆಸ್ಪಾಂಡೆನ್ಸ್ ಮಾಡಿದ್ದೇನೆ. ಇದು ಒತ್ತಡ ಅಲ್ವಾ? ನನಗೆ ಒಂದು ಮುಖ್ಯಮಂತ್ರಿ ಬರೆದಿದ್ದ ಪತ್ರ ಏನಿದು ಬರೀ ವೈಟ್ ಶೀಟಾ? ವೈಟ್ ಶೀಟ್ ಅಲ್ಲಿ ಬರೆಯೋ ಪತ್ರ ಬೇರೆ, ಇದು ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿ ಯಾರಾದ್ರೂ ಹೆಸರು ಬಿಟ್ಟು ಬಿಡಿ, ಇದು ಮುಖ್ಯಮಂತ್ರಿ ಕರ್ನಾಟಕದ ಏಳು ಕೋಟಿ ಜನಗಳ ಅಧಿಕೃತ ಪ್ರತಿನಿಧಿ, ಸಂವಿಧಾನಬದ್ಧವಾಗಿ ಸ್ಥಾಪಿತವಾಗಿರ್ತಕ್ಕಂಥ ಪ್ರತಿನಿಧಿ ಯಾರು? ಕರ್ನಾಟಕದ ಮುಖ್ಯಮಂತ್ರಿ. ಕರ್ನಾಟಕದ ಮುಖ್ಯಮಂತ್ರಿ ಒಂದು ಅಧಿಕೃತ ಪತ್ರ ಬರೀತಾರೆ ಅಂದ್ರೆ ಇಡೀ ರಾಜ್ಯದ ಪರವಾಗಿ ಅವ್ರು ಬರೀತಾ ಇದ್ದಾರೆ. ಯಾವ ಪಕ್ಷ ಯಾವ ಜಾತಿ ಅನ್ನೋದು ಬರೋದಿಲ್ಲ ಇಲ್ಲಿ. ಇಡೀ ಕರ್ನಾಟಕದ ಪರವಾಗಿ ಬರೆದಿರ್ತಕ್ಕಂಥ ಪತ್ರ. ಎಷ್ಟು ಪತ್ರಗಳು ಅಂತಾನು ತಮ್ಗೆ ಓದಿ ಹೇಳಿದ್ದೇನೆ. ಇದರಲ್ಲಿ ಬಿಟ್ಟೋಗಿರೋ ಪತ್ರಗಳು ಇದಾವೆ. ನಿಮ್ಗೆ ನಾನು ನಾನ್ ಕೊಟ್ಟಿರೋ ಪತ್ರ ಕೊಟ್ಟಿಲ್ಲ, ನಿಮ್ಗೆ ಮಾಹಿತಿ ಹೇಳಲಿಲ್ಲ ನಾನು. ಅವೆಲ್ಲ ಸೇರಿಸಿದ್ರೆ ಇನ್ನೂ ಜಾಸ್ತಿ ಆಗುತ್ತೆ, ನಿಮ್ಗೆ ಸ್ವಲ್ಪ ಸಾಕ್ ಸಾಕಾಗಿ ಹೋಗ್ಬಿಡುತ್ತೆ. ಇಷ್ಟೆಲ್ಲಾ ಪ್ರಯತ್ನ ಮಾಡಿ ಇನ್ನೇನ್ ಪ್ರಯತ್ನ ಮಾಡಬೇಕು? ಎಲ್ಲಾ ಪ್ರಯತ್ನಗಳು ಮಾಡಿ ಕೊನೆಗೆ ಅನಿವಾರ್ಯವಾಗಿ ಕೋರ್ಟ್ ಮೆಟ್ಟಲು ಏರುವಂತಹದ್ದನ್ನು ಮಾಡ್ತಾ ಇದ್ದೇವೆ ಈಗ.